ಎಲ್ಲರಿಗೂ ನಮಸ್ಕಾರ. ಇವತ್ತು ನಾವು ಕೇಳಿ ಹೊರಟಿರೋದು ಒಬ್ಬ ಅಸಾಧಾರಣ ಪರಿಸರವಾದಿಯ ಕಥೆ. ಸ್ಫೂರ್ತಿ ಅಂದ್ರೆ ಇದಪ್ಪ ಅನ್ನುವಂಥ ಕಥೆ. ಅವರ ಹೆಸರು Salumaradha thimmaka. ಇಡೀ ಜಗತ್ತೇ ಅವರನ್ನ ವೃಕ್ಷಮಾತೆ ಅಂತ ಪ್ರೀತಿಯಿಂದ ಕರೆಯುತ್ತೆ. ಹೌದು, ವೃಕ್ಷಮಾತೆ. ಈ ಹೆಸರಿನಲ್ಲೇ ಒಂದು ಶಕ್ತಿ ಇದೆ ಅಲ್ವಾ? ಇದರ ಅರ್ಥ ಮರಗಳ ತಾಯಿಯೇ. ಇದು ಬರೀ ಒಂದು ಬಿರುದು ಅಷ್ಟೇ ಅಲ್ಲ, ಪ್ರಕೃತಿಗಾಗಿ ತಮ್ಮ ಇಡೀ ಜೀವನವನ್ನೇ ಮುಡಿಪಾಗಿಟ್ಟ ಒಬ್ಬ ತಾಯಿಗೆ ಸಿಕ್ಕಿರೋ ಒಂದು ದೊಡ್ಡ ಗೌರವ ಇದು.
ಆದರೆ ಒಂದು ಸಣ್ಣ ಹಳ್ಳಿಯಲ್ಲಿ ಕೂಲಿ ಮಾಡ್ಕೊಂಡಿದ್ದ, ಓದು ಬರಹ ಗೊತ್ತಿಲ್ಲದ, ಮಕ್ಕಳಿಲ್ಲ ಅಂತ ಕೊರಗ್ತಿದ್ದ ಒಬ್ಬ ಸಾಮಾನ್ಯ ಮಹಿಳೆ ಇಡೀ ಜಗತ್ತು ತಿರುಗಿ ನೋಡುವ ಹಾಗೆ ಬೆಳೆದಿದ್ದು ಹೇಗೆ? ಈ ಪ್ರಶ್ನೆಗೆ ಉತ್ತರನೇ ಅವರ ಜೀವನ. ಬನ್ನಿ, ಆ ಅದ್ಭುತ ಪಯಣದಲ್ಲಿ ನಾವು ಜೊತೆಯಾಗೋಣ. ಸರಿ, ಈ ಮಹಾನ್ ಕಥೆ ಶುರುವಾಗಿದ್ದು ಎಲ್ಲಿಂದ? ಅದನ್ನ ಅರ್ಥ ಮಾಡ್ಕೋಬೇಕು ಅಂದ್ರೆ ನಾವು ಅವರ ಜೀವನದ ಆರಂಭದ ದಿನಗಳಿಗೆ, ಅವರ ವೈಯಕ್ತಿಕ ನೋವಿನ ಕಡೆಗೆ ಒಮ್ಮೆ ನೋಡ್ಲೇಬೇಕು. ವರ್ಷ 1911. ಕರ್ನಾಟಕದ ಒಂದು ಪುಟ್ಟ ಹಳ್ಳಿ. ಅಲ್ಲಿ ಹುಟ್ಟಿದ ತಿಮ್ಮಕ್ಕನವರಿಗೆ ಶಾಲೆಯ ಮೆಟ್ಟಿಲು ಹತ್ತುವ ಭಾಗ್ಯವೇ ಇರಲಿಲ್ಲ. ಚಿಕ್ಕ ವಯಸ್ಸಿನಲ್ಲೇ ಹೊಟ್ಟೆಪಾಡಿಗಾಗಿ ಕಲ್ಲುಗಣಿಯಲ್ಲಿ ದಿನಗೂಲಿ ಕೆಲಸ. ಬದುಕು ಅಂದ್ರೇನೆ ಒಂದು ದೊಡ್ಡ ಹೋರಾಟವಾಗಿತ್ತು ಅವರಿಗೆ. ದುಡಿಮೆಯ ಕಷ್ಟ ಒಂದು ಕಡೆ ಆದ್ರೆ ಮನ್ಸೊಳಗೆ ಒಂದು ದೊಡ್ಡ ನೋವು ಕಾಡ್ತಾ ಇತ್ತು. ಮದುವೆಯಾಗಿ ಎಷ್ಟೋ ವರ್ಷಗಳಾದ್ರೂ ತಿಮ್ಮಕ್ಕ ಹಾಗೂ ಅವರ ಪತಿಗೆ ಮಕ್ಕಳಾಗಿರ್ಲಿಲ್ಲ. ಆ ಮಕ್ಕಳಿಲ್ಲ ಅನ್ನೋ ಕೊರಗಿದೆಯಲ್ಲ, ಅದು ಅವರ ಬದುಕಲ್ಲಿ ಒಂದು ದೊಡ್ಡ ಶೂನ್ಯವನ್ನೇ ಸೃಷ್ಟಿಸ್ಬಿಟ್ಟಿತ್ತು. ಆದ್ರೆ ನೋಡಿ, ಕೆಲವೊಮ್ಮೆ ಆಳವಾದ ನೋವೇ ಒಂದು ಅದ್ಭುತವಾದ ಬದಲಾವಣೆಗೆ ಕಾರಣವಾಗುತ್ತೆ. ಅವರು ತೆಗೆದುಕೊಂಡ ಒಂದು ನಿರ್ಧಾರ ಅದು ಕೇವಲ ಅವರ ಬದುಕನ್ನಷ್ಟೇ ಅಲ್ಲ, ಆ ಇಡೀ ಪ್ರದೇಶದ ಚಿತ್ರಣವನ್ನೇ ಶಾಶ್ವತವಾಗಿ ಬದಲಾಯಿಸ್ಬಿಡ್ತು.
ಆ ಶೂನ್ಯವನ್ನ ತುಂಬೋಕೆ ತಿಮ್ಮಕ್ಕ ಹಾಗೂ ಅವರ ಪತಿ ಬಿಕ್ಕಳ ಚಿಕ್ಕಯ್ಯ ಒಂದು ಎಂಥ ಅದ್ಭುತವಾದ ನಿರ್ಧಾರಕ್ಕೆ ಬಂದ್ರು ಗೊತ್ತಾ? ಸರಿ, ನಮ್ಗೆ ಮಕ್ಕಳಿಲ್ದೇ ಇದ್ರೆ ಏನಂತೆ, ಈ ಮರಗಳೇ ನಮ್ಮ ಮಕ್ಕಳು, ಇವುಗಳನ್ನೇ ನಮ್ಮ ಮಕ್ಕಳಾಗೆ ಪ್ರೀತಿಯಿಂದ ಬೆಳೆಸೋಣ ಅಂತ ತೀರ್ಮಾನ ಮಾಡಿದ್ರು.
ಇದು ಬರೀ ಮಾತಲ್ಲಿ ಹೇಳಿದಷ್ಟು ಸುಲಭದ ಕೆಲಸವಾಗಿರಲಿಲ್ಲ. ಅಕ್ಷರಶಃ ಹಗಲು ರಾತ್ರಿ ಅನ್ನದೇ ದುಡಿಬೇಕಿತ್ತು. ಹತ್ತಿರದಲ್ಲಿದ್ದ ಆಲದ ಮರಗಳಿಂದ ಸಸಿಗಳನ್ನ ತರೋದು, ರಸ್ತೆ ಬದಿಯಲ್ಲಿ ಅವುಗಳನ್ನು ನೆಡೋದು, ಅಷ್ಟೇ ಅಲ್ಲ, ಪ್ರತಿದಿನ ಕಿಲೋಮೀಟರ್ಗಟ್ಲೆ ನಡೆದು ಕೊಡದಲ್ಲಿ ನೀರು ಹೊತ್ತು ತಂದು ಆ ಸಸಿಗಳಿಗೆ ಉಣಿಸೋದು, ಆಮೇಲೆ ದನಕರುಗಳಿಂದ ಕಾಪಾಡೋಕೆ ಮುಳ್ಳಿನ ಬೇಲಿ ಹಾಕೋದು. ಆ ಬಬ್ಬ, ಎಂತಹ ಪರಿಶ್ರಮ ಅಲ್ವಾ?
ಹಾಗಾದ್ರೆ ಇಷ್ಟೆಲ್ಲ ಕಷ್ಟಪಟ್ಟಿದ್ದಕ್ಕೆ ಫಲ ಸಿಕ್ತಾ? ಖಂಡಿತ ಸಿಕ್ತು. ಹುಳಿಕಲ್ ಹಾಗೂ ಕುದುರು ಮಧ್ಯೆ ಇದೆಯಲ್ಲ, ಆ 4 ಕಿಲೋಮೀಟರ್ ರಸ್ತೆಯುದ್ದಕ್ಕೂ ಅವರು ಪ್ರೀತಿಯಿಂದ ನೆಟ್ಟು ಪೋಷಿಸಿದ ಆಲದ ಮರಗಳ ಸಂಖ್ಯೆ ಕೇಳಿದ್ರೆ ಆಶ್ಚರ್ಯ ಆಗತ್ತೆ. 385, 385. ಪ್ರತಿಯೊಂದು ಮರವನ್ನು ತಮ್ಮ ಮಗುವಿನ ಹಾಗೆ ನೋಡ್ಕೊಂಡ್ರು. ಕಥೆ ಇಲ್ಲಿಗೆ ಮುಗಿಲಿಲ್ಲ. ಈ 385 ಮರಗಳು ಕೇವಲ ಆರಂಭ ಅಷ್ಟೇ. ತಮ್ಮ ಇಡೀ ಜೀವನದಲ್ಲಿ ಅವರು ನೆಟ್ಟ ಒಟ್ಟು ಮರಗಳ ಸಂಖ್ಯೆ ಎಷ್ಟು ಗೊತ್ತಾ? ಸರಿಸುಮಾರು 8,000. 8,000!
ಯೋಚನೆ ಮಾಡಿ, ಒಬ್ಬ ವ್ಯಕ್ತಿ ಇಷ್ಟೊಂದು ಮರಗಳನ್ನ ನೆಡೋದು ಅಂದ್ರೆ ನಿಜಕ್ಕೂ ಇದೊಂದು ಪವಾಡವೇ ಸರಿ. ಇದೆಲ್ಲ ಒಂದೋ ಎರಡೋ ವರ್ಷದ ಕಥೆಯಲ್ಲ, ಇದು ದಶಕಗಳ ಕಾಲದ ಒಂದು ತಪಸ್ಸು, ಅಚಲವಾದ ನಂಬಿಕೆ ಹಾಗೂ ಸಮರ್ಪಣೆಯ ಕಥೆ ಇದು. ಈ ಟೈಮ್ಲೈನ್ ನೋಡಿದ್ರೆ ನಮಗೆ ಗೊತ್ತಾಗುತ್ತೆ. 1948ರಲ್ಲಿ ಮೊದಲ ಸಸಿ ನೆಟ್ರು. ವರ್ಷಗಳು ಉರುಳಿದ್ವು. 1991ರಲ್ಲಿ ಅವರ ಜೊತೆಗಿದ್ದ, ಈ ಮಹಾನ್ ಕಾರ್ಯದಲ್ಲಿ ಹೆಗಲು ಕೊಟ್ಟಿದ್ದ ಅವರ ಪತಿ ಚಿಕ್ಕಯ್ಯನವರು ತೀರ್ಕೊಂಡ್ರು. ಆದರೂ ತಿಮ್ಮಕ್ಕ ಧೃತಿಗೆಡ್ಲಿಲ್ಲ, ತಮ್ಮ ಕೆಲಸ ನಿಲ್ಸಲೇ ಇಲ್ಲ. ಹೀಗೆ ಸತತ 70 ವರ್ಷಗಳ ನಿಸ್ವಾರ್ಥ ಸೇವೆಗೆ 2019ರಲ್ಲಿ ಭಾರತ ಸರ್ಕಾರದ ಅತ್ಯುನ್ನತ ಗೌರವಗಳಲ್ಲಿ ಒಂದಾದ ಪದ್ಮಶ್ರೀ ಪ್ರಶಸ್ತಿ ಅವರನ್ನು ಅರಸಿ ಬಂತು. ಒಬ್ಬರೇ ಆದ್ರು. ಜೊತೆಗಿದ್ದ ಜೀವ ಹೋಯ್ತು. ಕೈಯಲ್ಲಿ ಬರ್ತಾ ಇದ್ದಿದ್ದು ಅಲ್ಪಸ್ವಲ್ಪ ವಿಧವಾ ಪಿಂಚಣಿ ಅಷ್ಟೇ. ಆದ್ರೆ ಈ ಯಾವ ಕಷ್ಟನೂ ಅವರ ಮರಗಳ ಮೇಲಿನ ಪ್ರೀತಿಯನ್ನ ಕಡಿಮೆ ಮಾಡೋಕಾಗ್ಲಿಲ್ಲ. ತಮ್ಮ ಮಕ್ಕಳ ಪಾಲನೆಯನ್ನು ಅವರು ಯಾವತ್ತೂ ನಿಲ್ಸಿಲ್ಲ. ಎಂಥ ಅಚಲವಾದ ಬದ್ಧತೆ ಅಲ್ವಾ?
ಯಾರ ಹೊಗಳಿಕೆಗೂ ಕಾಯದೆ ಅವರು ತಮ್ಮ ಕೆಲಸವನ್ನು ಮೌನವಾಗಿ ಮಾಡ್ತಾನೇ ಇದ್ರು. ನಿಧಾನವಾಗಿ ಆ ಮರಗಳು ದೊಡ್ಡದಾಗ್ತಾ ದಟ್ಟವಾದ ಕಾಡಿನ ಹಾಗೆ ಬೆಳೆದು ನಿಂತಾಗ ಇಡೀ ಜಗತ್ತು ಅವರತ್ತ ತಿರುಗಿ ನೋಡಿತು. ಅವರ ಪರವಾಗಿ ಮಾತನಾಡಿದ್ದು ಆ ಮರಗಳೇ. ಅವರಿಗೆ ಸಿಕ್ಕಿದ ಗೌರವಗಳ ಪಟ್ಟಿ ನೋಡ್ತಾ ಹೋದ್ರೆ ಅದು ದೊಡ್ಡದಿದೆ. 2019ರ ಪದ್ಮಶ್ರೀ ಪ್ರಶಸ್ತಿ, 2016ರಲ್ಲಿ ಜಗತ್ತಿನ 100 ಅತ್ಯಂತ ಪ್ರಭಾವಶಾಲಿ ಮಹಿಳೆಯರ ಬಿಬಿಸಿ ಪಟ್ಟಿಯಲ್ಲಿ ಸ್ಥಾನ, ಭಾರತದ ರಾಷ್ಟ್ರೀಯ ನಾಗರಿಕ ಪ್ರಶಸ್ತಿ, ಹಂಪಿ ವಿಶ್ವವಿದ್ಯಾಲಯದಿಂದ ನಾಡೋಜ ಪ್ರಶಸ್ತಿ, ಹೀಗೆ ಒಂದಲ್ಲ ಎರಡಲ್ಲ, ನಮ್ಮ ರಾಜ್ಯದಿಂದ ಹಿಡಿದು ಅಂತಾರಾಷ್ಟ್ರೀಯ ಮಟ್ಟದವರೆಗೂ ಅವರ ನಿಸ್ವಾರ್ಥ ಸೇವೆಗೆ ಮನ್ನಣೆ ಸಿಕ್ಕಿದೆ.
ಆದರೆ ಈ ಪ್ರಶಸ್ತಿಗಳಿಗಿಂತಲೂ ದೊಡ್ಡದು ಅವರು ನಮಗಾಗಿ ಬಿಟ್ಟು ಹೋಗಿರುವ ಒಂದು ಶಾಶ್ವತವಾದ ಕೊಡುಗೆ. ಅದೇ ಅವರ ಹಸಿರು ಪರಂಪರೆ.
ಈ ಬದಲಾವಣೆಯನ್ನೊಮ್ಮೆ ನೋಡಿ. ಒಂದು ಕಾಲದಲ್ಲಿ ಹುಳಿಕಲ್ ಮತ್ತೆ ಕುದೂರು ನಡುವಿನ ಆ 4 ಕಿಲೋಮೀಟರ್ ರಸ್ತೆ ಅಂದ್ರೆ ಸುಡು ಬಿಸಿಲು, ಬರಡು ನೆಲ ಅಷ್ಟೇ. ಆದ್ರೆ ಇವತ್ತು ತಿಮ್ಮಕ್ಕನವರ ದಶಕಗಳ ಪರಿಶ್ರಮದಿಂದ ಅದೇ ಜಾಗ ಈಗ ದಟ್ಟವಾದ ಮರಗಳ ನೆರಳಿರುವ ತಂಪಾದ ಜೀವಂತ ಹಸಿರು ದಾರಿಯಾಗಿ ಬದಲಾಗಿದೆ. ಅವರ ಕೆಲಸದ ಪ್ರಭಾವ ಎಷ್ಟಿದೆ ಅಂತ ನೋಡೋದಾದ್ರೆ, ಮೊದಲನೇದಾಗಿ ಪರಿಸರದ ಮೇಲೆ. ಆ ಬರಡು ನೆಲವನ್ನೇ ಹಕ್ಕಿಪಕ್ಷಿ ಪ್ರಾಣಿಗಳಿಗೆ ಒಂದು ಸ್ವರ್ಗದ ಹಾಗೆ ಮಾಡಿದ್ರು. ಎರಡನೇದಾಗಿ ಸಮಾಜದ ಮೇಲೆ. ತಮ್ಮ ಹಳ್ಳಿಯಲ್ಲಿ ಒಂದು ಆಸ್ಪತ್ರೆ ಕಟ್ಟಿಸ್ಬೇಕು ಅನ್ನೋ ಅವರ ಕನಸು ಇವತ್ತು ಅವರ ಹೆಸರಿನಲ್ಲೇ ಒಂದು ಟ್ರಸ್ಟ್ ಆಗಿ ಆ ಕೆಲಸ ಮುಂದುವರಿಸೋಕೆ ಪ್ರೇರಣೆ ನೀಡಿದೆ. ಹಾಗೂ ಕೊನೆಯದಾಗಿ ಸ್ಫೂರ್ತಿಯಾಗಿ. ಅವರು ಇವತ್ತು ಇಡೀ ಜಗತ್ತಿಗೆ ನಿಸ್ವಾರ್ಥ ಸೇವೆಯ ಒಂದು ದೊಡ್ಡ ಸಂಕೇತ.
ನೋಡಿ, ಇವತ್ತು ತಿಮ್ಮಕ್ಕನವರಿಗೆ 112 ವರ್ಷಕ್ಕೂ ಹೆಚ್ಚು ವಯಸ್ಸು. ಆದರೂ ಅವರು ನಮ್ಮ ನಡುವೆ ಇರುವ ಒಂದು ಜೀವಂತ ದಂತಕತೆ. ಪ್ರಕೃತಿಯನ್ನು ನಿಸ್ವಾರ್ಥವಾಗಿ ಪ್ರೀತಿಸಿದರೆ ಬದುಕು ಎಷ್ಟೊಂದು ಸಾರ್ಥಕವಾಗುತ್ತೆ ಅನ್ನೋದಕ್ಕೆ ಅವರ ಜೀವನವೇ ಒಂದು ಸಂದೇಶ. ಅವರೊಬ್ಬ ನಿಜವಾದ ಹಸಿರು ಚೇತನ.
ಒಬ್ಬ ವ್ಯಕ್ತಿಯ ಶ್ರದ್ಧೆ ಮನಸ್ಸು ಮಾಡಿದ್ರೆ ಇಡೀ ಜಗತ್ತನ್ನೇ ಬದಲಾಯಿಸ್ಬೋದು ಅನ್ನೋದಕ್ಕೆ ತಿಮ್ಮಕ್ಕನವರ ಜೀವನಕ್ಕಿಂತ ದೊಡ್ಡ ಉದಾಹರಣೆ ಬೇಕಿಲ್ಲ. ತಮ್ಮ ವೈಯಕ್ತಿಕ ನೋವನ್ನೇ ಸಮಾಜಕ್ಕೆ ಒಂದು ವರದಾನವಾಗಿ ಬದಲಾಯಿಸಿದ್ರು. ಅವರ ಈ ಕಥೆ ನಮ್ಮೆಲ್ಲರಿಗೂ ಒಂದು ದೊಡ್ಡ ಪಾಠ, ಒಂದು ದೊಡ್ಡ ಸ್ಫೂರ್ತಿ. ಈಗ ನಾವು ಯೋಚಿಸಬೇಕಾದ ಪ್ರಶ್ನೆ ಒಂದೇ, ನಾವು ಈ ಜಗತ್ತಿಗಾಗಿ ಬಿಟ್ಟು ಹೋಗುವ ಕೊಡುಗೆ ಯಾವುದು?